ಕಲಾವಿದರನ್ನ ಗೌರವಿಸುವ ಕೆಲಸ ಆಗಬೇಕು, ಶಾಸಕ ಬಸನಗೌಡ ತುರ್ವಿಹಾಳ್. ಪರದೆ ಮುಂದೆ ಪಾತ್ರ ಮಾಡಿ ನಕ್ಕು ರಂಜಿಸುವ ಪಾತ್ರಧಾರಿಗಳ ಪರದೆ ಹಿಂದಿನ ಅವರ ಅಸಲಿ ಜೀವನದ ಸ್ಥಿತಿ ದಯನೀಯ. ನಾಟಕದಲ್ಲಿ ಮುಖಕ್ಕೆ ಬಣ್ಣ ಬಳಿದುಕೊಂಡು ಪಾತ್ರದ ಮೂಲಕ ಪ್ರೇಕ್ಷಕರನ್ನ ನಗಿಸಿ ಪ್ರದರ್ಶನದ ಮೂಲಕ ರಂಜಿಸುವ ಪಾತ್ರಧಾರಿಗಳ ಪರದೆ ಹಿಂದಿನ ನಿಜ ಜೀವನ ನಿಜಕ್ಕೂ ಶೋಚನೀಯ ಎಂದು ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಅವರು ಪಟ್ಟಣದ ಸಮೀಪದ ಮ್ಯಾದರಾಳ ಗ್ರಾಮದಲ್ಲಿ ಕಾರ್ತಿಕೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಸಾಮಾಜಿಕ ನಾಟಕಗಳನ್ನ ನೋಡುವ ಸಂಖ್ಯೆ ಕ್ಷೀಣಿಸ್ತಾ ಇರುವುದರಿಂದ ಎಷ್ಟೋ ನಾಟಕ ಕಂಪನಿಗಳು ನಡೆಸಲು ಹಣವಿಲ್ಲದೆ ಬಂದಾಗಿವೆ. ಹೀಗಾಗಿ ಹೆಚ್ಚು ಹೆಚ್ಚಾಗಿ ಇಂತಹ ಸಾಮಾಜಿಕ ನಾಟಕಗಳನ್ನ ನೋಡುವ ಮೂಲಕ ಕಲಾವಿದರನ್ನ ಬೆಳೆಸಿ ಪ್ರೋತ್ಸಾಹಿಸುವಂತಹ ಕೆಲಸ ನಮ್ಮ ನಿಮ್ಮೆಲ್ಲರಿಂದ ಆಗಬೇಕು ಎಂದು ಕರೆಯನ್ನ ನೀಡಿದ್ದಾರೆ. ಮೊದಲನೆಯ ನಾಟಕಕ್ಕೆ ನಾನು ಬೆಂಗಳೂರಿನಲ್ಲಿರೋದ್ರಿಂದ ಬರಲಾಗಲಿಲ್ಲ. ನಿನ್ನೆ ರೈತನ ಮನೆತನ ಎಂಬ ಸುಂದರ ಸಾಮಾಜಿಕ ನಾಟಕಕ್ಕೆ ಚಾಲನೆ ನೀಡಿದ್ದು ಖುಷಿ ತಂದಿದೆ ಎಂದರು. ಇನ್ನೋರ್ವ ಅತಿಥಿ ಸ್ಥಾನದಿಂದ ಕಾಂಗ್ರೆಸ್ ಮುಖಂಡ ನಿರುಪಾದಪ್ಪ ಗುಡಿಹಾಳ್ ಸಭೆಯನ್ನುದ್ದೇಶಿಸಿ ಮಾತನಾಡಿ, ನಾವು ಗಳಿಸಿಟ್ಟ ಹಣವನ್ನ ಯಾರಾದರೂ ಕದಿಯಬಹುದು, ಆದರೆ ಕಲೆಯನ್ನ ಯಾರಿಂದಲೂ ಕದಿಯಲು ಸಾಧ್ಯವಿಲ್ಲ. ಅದು ಜೀವಂತ. ಬ್ಯಾಂಕ್ನಲ್ಲೇ ಫಿಕ್ಸ್ಡ್ ಡೆಪಾಸಿಟ್ ಇಟ್ಟ ಠೇವಣಿಯಂತೆ ಎಂದರು. ನಿಜ ಜೀವನದಲ್ಲಿ ಎಷ್ಟೇ ನೋವುಗಳಿದ್ದರೂ ಅವುಗಳನ್ನ ಅದುಮಿಟ್ಟುಕೊಂಡು ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ತುತ್ತಿನ ಅನ್ನದ ಚೀಲವನ್ನ ತುಂಬಿಸಿಕೊಂಡು ಸಂಸಾರದ ನೊಗವನ್ನ ಮುಂದೆ ಸಾಗಿಸಲು ಅವರಿಗೆ ಅನಿವಾರ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಊರಿನ ಮುಖಂಡರಾದ ನರಸಿಂಹಗೌಡ, ಗಂಗನಗೌಡ, ವೆಂಕಣ್ಣ ಕಳಮಳ್ಳಿ, ಶಿವು ನಾಯಕ್, ಅಂಬರೀಶ್, ವಿರೂಪಾಕ್ಷಯ್ಯ ಸ್ವಾಮಿ ಮಠ ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್, ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, prajapower Tv, ಮಸ್ಕಿ.